ರಾಜ್ಯಸಭಾ ಚುನಾವಣೆ ನಡೆದಿದೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿ ಆಗಿದ್ದಂತ ನಾರಾಯಣ್ ಸಾಹ್ ಅವರು ನಲವತ್ತೇಳು ಮತಗಳನ್ನು ಪಡೆದುಕೊಂಡು ವಿಜಯಶಾಲಿ ಆಗಿದ್ದಾರೆ ಗೆದ್ದಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ ಮುಂದಿನ ದಿನಗಳಲ್ಲಿ ರಾಜ್ಯಸಭೆಯಲ್ಲಿ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವ ಮೂಲಕ ಕನ್ನಡ ನಾಡಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೂಡ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಸ್ಕೊಳ್ತಾರೆ ಅನ್ನೋ ವಿಶ್ವಾಸ ನಮ್ಮ ಸಂಪೂರ್ಣವಾಗಿದೆ ನಮಗೆ ತುಂಬಾ ಸಂತೋಷವೂ ಕೂಡ ಆಗಿದೆ ಇವತ್ತು ಅವ್ರಿಗೆ ಗೆದ್ದಿರ್ತಕ್ಕಂಥದ್ದು ಮತ್ತೊಂದು ಕಡೆ ನಮ್ಮ ಬಿಜೆಪಿ ಜೆ ಡಿ ಎಸ್ನ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು ಅವರು ಕೂಡ ಇದ್ದರು ನಾವು ನಿರೀಕ್ಷೆಯಲ್ಲಿದ್ದು ಯಾಕಂದ್ರೆ ರಾಜ್ಯದಲ್ಲಿ ಇವತ್ತು ಹೊಸ ಸರ್ಕಾರ ಏನು ಅಸ್ತಿತ್ವಕ್ಕೆ ಬಂದಿದೆ ಆಡಳಿತ ಪಕ್ಷದ ಶಾಸಕರಲ್ಲೇ ಒಂದು ರೀತಿ ಅಸಮಾಧಾನ ಅಭಿವೃದ್ಧಿ ಇಲ್ಲದೇ ಇರತಕ್ಕಂಥದ್ದು ಆಡಳಿತ ಪಕ್ಷದ ಶಾಸಕರೇ ತಮ್ಮ ಕ್ಷೇತ್ರದಲ್ಲಿ ಇವತ್ತು ಓಡಾಡದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹಾಗಾಗಿ ಅವರಲ್ಲೂ ಕೆಲವರು ಬೆಂಬಲವನ್ನು ನೀಡ್ತಾರೆ ಅನ್ನುವ ನಿರೀಕ್ಷೆಯಲ್ಲಿ ನಾವು ಎರಡೂ ಪಕ್ಷದವರು ಇದ್ದಿದ್ದಂತೂ ನಿಜ ಆದರೆ ನಮಗೆ ಅದು ಹಿನ್ನಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನ ಸವಾಲಾಗಿ ಸ್ವೀಕಾರ ಮಾಡಿ ಮುಂದಿನ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಒಂದು ಮೈತ್ರಿಕೂಟ ಏನಿದೆ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲೋದ್ರ ಮುಖೇನ ಈ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ನೀಡ್ತೇವೆ ಅನ್ನೋದನ್ನ ಈ ಸಂದರ್ಭ ಹೇಳೋದಕ್ಕೆ ಇಚ್ಛಪಡ್ತೇನೆ ನಿಮ್ಮ ಮುಂದಿನ ಪ್ರಶ್ನೆ ನಾನೇ ಹೇಳ್ಬಿಡ್ತೇನೆ ನಿಮ್ಮ ಮುಂದಿನ ಪ್ರಶ್ನೆ ಇವತ್ತು ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವ್ರ ಬಗ್ಗೆ ನಮ್ಮೆಲ್ಲ ಪಕ್ಷದ ಮುಖಂಡರು ಕೂತು ಚರ್ಚೆಯನ್ನು ಮಾಡಿದ್ದೇವೆ ಅಡ್ವೊಕೇಟ್ ಕೂಡ ನಾವು ಚರ್ಚೆನ ಮಾಡಿದ್ದೇವೆ ಸಮಯ ಇದೆ ಅದನ್ನ ವರಿಷ್ಠರ ಜೊತೆ ಚರ್ಚೆ ಮಾಡಿ ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕು ಎಲ್ಲ ಲೀಗಲ್ ಕನ್ಸಲ್ಟೇಷನ್ ಎಲ್ಲ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನ ಸೂಕ್ತ ನಾವು ತೆಗೆದುಕೊಳ್ತೇವೆ ಏನಣ್ಣ ಹಾ ಗೊತ್ತಾಗತ್ತಲ್ಲ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಹಣ ಬರೋ ಹೇಳಿ ಗೊತ್ತಾಗ್ತದೆ ಯಾರ್ಯಾರು ಆಟ ಆಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಬರೋದ್ರಿಂದ ಸೂಕ್ತ ಉತ್ತರವನ್ನ ಮತದಾರ ನೀಡ್ತಾರೆ ಥ್ಯಾಂಕ್ ಯು ಧನ್ಯವಾದ ಯು ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ರಾಜ್ಯಸಭಾ ಸದಸ್ಯತ್ವಕ್ಕೆ ನನ್ನನ್ನು ಗುರುತಿಸಿದ್ದು ನಮ್ಮ ಕೇಂದ್ರದ ಅಧ್ಯಕ್ಷರಾದಂಥ ಸನ್ಮಾನನೀಯ ನಡ್ಡಾಜಿಯವರಿಗೂ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನನೀಯ ವಿಜಯೇಂದ್ರ ಯಡಿಯೂರಪ್ಪನವರಿಗೂ ಹಾಗೂ ನಮ್ಮ ಕೇಂದ್ರ ಮತ್ತು ರಾಜ್ಯದ ಎಲ್ಲ ನಾಯಕರಿಗೂ ಮೊದಲು ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ ಸಾಧ್ಯ ನಾವು ಯಾವತ್ತೂ ಹೇಳ್ತೇವೆ ದ ಪಾರ್ಟಿ ವಿತ್ ಎ ಡಿಫರೆನ್ಸ್ ಅಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಇಂತಹ ಉನ್ನತ ಸ್ಥಾನದಲ್ಲಿ ಸ್ಥಾನಮಾನ ಕೊಡತ ಕೊಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಯಾರು ತತ್ವ ಸಿದ್ಧಾಂತದ ಜೊತೆಗೆ ಇದ್ದಾರೆ ಯಾರು ಅಭಿವೃದ್ಧಿಯ ಪರವಾಗಿ ಇದ್ದಾರೆ ಅಂಥವರನ್ನು ಸೂಕ್ಷ್ಮವಾಗಿ ಭಾರತೀಯ ಜನತಾ ಪಾರ್ಟಿ ಗಮನಿಸ್ತಾ ಇದೆ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ನನ್ನಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟದ್ದು ಕಾರ್ಯಕರ್ತರಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಹುಮ್ಮಸ್ಸು ತುಂಬಿದೆ ಇನ್ನೂ ಹೆಚ್ಚಿನ ಶಕ್ತಿ ಪ್ರಯತ್ನದಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿಯಾಗಿ ನಾವು ಕಟ್ಟೋಣ ಅಂತ ಹೇಳ್ತಾ ಇದ್ದೇನೆ ನಮಸ್ಕಾರ